BASAVA TV ಯ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶರಣ ಸಂಸ್ಕೃತಿ ಮತ್ತು ಶರಣರ ವಿಚಾರಧಾರೆಗಳನ್ನು ನಾವು ತಿಳಿದುಕೊಳ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ಶರಣರ ನೈತಿಕ ಪ್ರಜ್ಞೆ ಅಂತೇಳಿ ಕರೀಲಾಗ್ತದೆ. ಈ ಶರಣರ ನೈತಿಕ ಪ್ರಜ್ಞೆ ಹೇಗಿತ್ತು, ಶರಣರು ಯಾವ ರೀತಿಯಲ್ಲಿ ತಮ್ಮ ಬದುಕಿನಲ್ಲಿ ಈ ನೈತಿಕ ಮೌಲ್ಯಗಳನ್ನು, ನೈತಿಕವಾಗಿರ್ತಕ್ಕಂತಹ ವರ್ತನೆಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಿದ್ರು ಅನ್ನೋದ್ರ ಬಗ್ಗೆ ಅದ್ಭುತವಾಗಿರ್ತಕ್ಕಂತಹ ಒಂದು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಸಾಮಾನ್ಯವಾಗಿ ನಾವು ಬಸವ ಕಲ್ಯಾಣದಲ್ಲಿ ಅಥವಾ ಕಲ್ಯಾಣ ಅಂತ ಏನು ಕರಿತೀವಿ, ಅಲ್ಲಿ ಬಹಳಷ್ಟು ಶರಣ ಶರಣೆಯರು ಸೇರಿರ್ತಾಯಿದ್ರು. ಪ್ರತಿಯೊಬ್ಬರೂ ಸಹಿತವಾಗಿ ಕಾಯಕ ಅನ್ನತತ್ವ ಅಂತೇಳಿ ಕರಿತೀವಿ, ಅಥವಾ ತ್ರಿವಿಧ ದಾಸೋಹ ಅಂತೇಳಿ ಗುರು, ಲಿಂಗ, ಜಂಗಮ ಈ ಮೂರು ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಅವರು ಮಾಡ್ತಾಯಿದ್ರು. ನೋಡಿ, ಯಾವುದೇ ಒಂದು ಧರ್ಮ ಆಗಲಿ, ವಿಚಾರಧಾರೆ ಆಗಲಿ, ಈ ಎಲ್ಲ ಧರ್ಮಗಳು ಮತ್ತು ವಿಚಾರಧಾರೆಗಳು ಸಾಮಾನ್ಯವಾಗಿ ತಮ್ಮದೇ ಆಗಿರ್ತಕ್ಕಂಥ ಸಿದ್ಧಾಂತಗಳನ್ನು ಒಳಗೊಂಡಿರ್ತದೆ. ಹಾಗೆಯೇ ಶರಣ ಸಂಸ್ಕೃತಿಯಲ್ಲಿ ಶರಣ ದರ್ಶನ ಅಂದರೆ ಶರಣರು ತಾವು ಕಂಡುಕೊಂಡಂತಹ ಆಧ್ಯಾತ್ಮಿಕ ಮೌಲ್ಯಗಳೇನಿದೆ ಅದನ್ನು ಚಿಂತನೆ ಮಾಡುವುದರ ಜೊತೆಗೆ ಅವರು ಈ ವರ್ತನೆಗಳು ಅಥವಾ ಮನುಷ್ಯನ ದೃಷ್ಟಿ ಇರ್ಬೋದು, ಅಥವಾ ಅವನ ಮಾತುಗಳಿರ್ಬೋದು, ಅಥವಾ ಅವನ ವರ್ತನೆಗಳಿರ್ಬೋದು, ಇವೆಲ್ಲದರ ಬಗ್ಗೆಯೂ ವಿಶೇಷವಾಗಿರ್ತಕ್ಕಂಥ ಗಮನವನ್ನು ಸೆಳೆದಂಥವರು ಶರಣರಾಗಿದ್ದಾರೆ. ಹಾಗಾಗಿ ಶರಣರ ಪರಿಕಲ್ಪನೆಯರಿ BASAVANNA ವರು ಹೇಳಿದಂತೆ ಯಾವುದೇ ಇರ್ಬೋದು, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದರು. ಅಂದರೆ ನಮ್ಮಲ್ಲಿ ಆಚಾರವೇ ಸ್ವರ್ಗ ಅಂತ ಅಂದರೆ ನಮ್ಮ ಜೀವನದಲ್ಲಿ ನೈತಿಕ ಮೌಲ್ಯಗಳನ್ನು, ನೈತಿಕ ಪ್ರಜ್ಞೆಯನ್ನು ಮತ್ತು ನಮ್ಮ ವರ್ತನೆಗಳು ಸಕಾರಾತ್ಮಕವಾಗಿರಬೇಕು ಅನ್ನೋದ್ರ ಬಗ್ಗೆ ಅವರು ಹೇಳ್ತಾ ಹೋದರು. ಸ್ನೇಹಿತರೆ, ನಾವಿಲ್ಲಿ ಸಾಮಾನ್ಯವಾಗಿ ಯಾವುದೇ ಒಂದು ಆಧ್ಯಾತ್ಮಿಕವನ್ನು ಅಥವಾ ಆಧ್ಯಾತ್ಮಿಕ ದಾರ್ಶನಿಕತೆಯನ್ನು ನಾವು ಅಧ್ಯಯನವನ್ನು ಮಾಡಬೇಕಾದ್ರೆ ನಾವು ಭಾರತೀಯ ಸಂಸ್ಕೃತಿಯಲ್ಲೇ ತೆಗೆದುಕೊಳ್ಬೋದು. ಭಾರತೀಯ ಸಂಸ್ಕೃತಿಯಲ್ಲಿ ಈ ಜಗತ್ತನ್ನು ನೋಡ್ತಕ್ಕಂಥ ದೃಷ್ಟಿಕೋನ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾವು ಚಿಂತನೆಯನ್ನು ಮಾಡಿದರೆ, ಈ ಜಗತ್ತನ್ನು ಭಾರತೀಯ ದಾರ್ಶನಿಕ ಪರಂಪರೆ ನೋಡೋದು ಹೇಗೆ ಅಂತ ಹೇಳಿದರೆ, ಈ ಪ್ರಪಂಚ ದುಃಖಮಯವಾಗಿದೆ ಅಂತ, ಅಥವಾ ಸಂಸಾರ ದುಃಖಮಯವಾಗಿದೆ ಅಂತೇಳಿ. ನಾವು ಜಗತ್ತಿನೊಂದಿಗೂ ವೈರಾಗ್ಯವನ್ನು ಪಡ್ಕೊಳ್ಬೇಕು, ಸಂಸಾರದೊಂದಿಗೂ ವೈರಾಗ್ಯ ಇರಬೇಕು, ಅಥವಾ ಈ ಎಲ್ಲ ನಮ್ಮ ಬದುಕಿನ ಎಲ್ಲ ಆಯಾಮಗಳಲ್ಲಿ ವೈರಾಗ್ಯ ಇರಬೇಕು ಅನ್ನುವ ಮಾತುಗಳನ್ನು ನಮ್ಮ ದಾರ್ಶನಿಕತೆ ಹೇಳ್ತದೆ. ಆದರೆ ಅದನ್ನು ನಾವು ಜಡ ಸಂಸ್ಕೃತಿ ಅಂತೇಳಿ ಕರಿತೀವಿ. ಕಾರಣ ಏನಂತ ಹೇಳಿದರೆ, ಆ ಸಂಸ್ಕೃತಿಯಲ್ಲಿ ಯಾವುದನ್ನು ನಾವು ಮನು ಸಂಸ್ಕೃತಿ ಅಂತೇಳಿ ಕರಿತೀವಿ, ಆ ಕ್ರಿಯಾಹೀನ ಸಂಸ್ಕೃತಿ ಅಂತೇಳಿ ಕರಿತೀವಿ. ಆ ಸಂಸ್ಕೃತಿಯಲ್ಲಿ ಆತ್ಮವಿಶ್ವಾಸವಾಗಲಿ, ಛಲವಾಗಲಿ, ಸಾಹಸವಾಗಲಿ ಇರೋದಿಲ್ಲ. ಈಗ ಸಾಮಾನ್ಯವಾಗಿ ಛಲಬೇಕು ಶರಣಂಗೆ ಪರ ಸತಿಯ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರ ಧನವನೊಲ್ಲೆನೆಂಬ, ಇಲ್ಲಿ ಛಲ ಎನ್ನುವ ಒಂದು ಶಬ್ದವನ್ನು ನಾವು ಕಾಣ್ತೀವಿ. ಹಾಗಾಗಿ ಈ ಛಲ ಎನ್ನುವ ಶಬ್ದದ ಜೊತೆಯಲ್ಲಿಯೇ ನಾವು ರಚನಾತ್ಮಕತೆ ಅಥವಾ ಸೃಜನಶೀಲತೆ ಅಂತ ಹೇಳಿ ನಾವು ಕರಿತೀವಿ. ಅಂದರೆ ಒಬ್ಬ ಶರಣನಾಗಿರಬೇಕು ಅಂತ ಹೇಳಿದರೆ ಈ ಜಗತ್ತನ್ನು ದುಃಖಮಯ ಅಂತೇಳಿ ತಿಳ್ಕೊಳ್ಳೋ ಅಗತ್ಯ ಇಲ್ಲ. ಇದು ಭಾಳ ಮುಖ್ಯ ಸ್ನೇಹಿತರೆ. ಇದು ಚಲನಶೀಲ ಸಂಸ್ಕೃತಿಯ ಮೂಲ ಆಶಯ ಅಂತೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ಯಾವುದು ಜಡ ಸಂಸ್ಕೃತಿ ಇರ್ತದೆ ಆ ಸಂಸ್ಕೃತಿಯಲ್ಲಿ ಈಗ ಉದಾಹರಣೆಗೆ ನಮಗೆ ಏನೋ ಸಂಸಾರದಲ್ಲಿ ತಾಪತ್ರಯ ಆಯಿತು ಅಂತ ತಿಳ್ಕೊಳ್ಳಿ, ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ದುಃಖ ಬಂತು ಅಂತ ತಿಳ್ಕೊಳ್ಳಿ, ನಾವು ದೇವಸ್ಥಾನಗಳಿಗೆ ಹೋಗ್ಬಿಡ್ತೀವಿ ಅಥವಾ ಹೆಂಡತಿ ಮಕ್ಕಳು ಮನೆಯನ್ನು ಬಿಟ್ಬಿಟ್ಟು ಹೋಗ್ಬಿಡ್ತೀವಿ. ಆದರೆ ನಾವು ಶರಣ ಸಂಸ್ಕೃತಿಯಲ್ಲಿ ಆ ಪಲಾಯನವಾದ ಇಲ್ಲ, ಅದು ಆ ನೈತಿಕ ಪ್ರಜ್ಞೆಯನ್ನು ಬೋಧಿಸ್ತದೆ ಸ್ನೇಹಿತರೆ. ಅಂದರೆ ನಾವು ಪಲಾಯನವಾದಿಗಳಾಗಬಾರ್ದು, ಬದುಕಿನಿಂದ ವಿಮುಖರಾಗಬಾರ್ದು, ಜೀವನದಿಂದ ವಿಮುಖರಾಗಬಾರ್ದು ಅಂತಕ್ಕಂಥ ತಾಕತ್ತು, ಶಕ್ತಿಯನ್ನು ಮತ್ತು ಆ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥದ್ದು ನಮ್ಮ ಶರಣ ಸಂಸ್ಕೃತಿ ಅಂತೇಳಿ ನಾವು ಭಾವಿಸ್ತೀವಿ. ಇಲ್ಲಿ ನಾವು ಅನೇಕ ಸಂದರ್ಭಗಳಲ್ಲಿ ನಮ್ಮ ಕೈಯಲ್ಲಿ ಏನಾದರೂ ಒಂದು ಕೆಲಸ ಆಗಲಿಲ್ಲ ಅಂತ ಹೇಳಿದರೆ ನಾವು ಪಲಾಯನವಾದವನ್ನು ಮಾಡ್ತೀವಿ, ಇಲ್ಲವೋ ಮುಂದೂಡುವ ಪ್ರವೃತ್ತಿಯನ್ನು ನಾವು ಇಟ್ಕೊಳ್ತೀವಿ. ಆದರೆ ನೀವು ಕಾಯಕದಲ್ಲಿ ನಿರತನಾದೊಡೆ ಜಂಗಮ ಬಂದರೂ ನೀನು ಮಾತನಾಡಬೇಡ, ಶಿವ ಬಂದರೂ ನೀನು ಮಾತನಾಡಬೇಡ ಎಂತಹ ಒಂದು ಕಾಯಕ ತತ್ವವನ್ನು ಅವರು ಬೋಧಿಸಿದರು ಅಂತೇಳಿ. ಅಂದರೆ ಒಂದು ಕಾರ್ಯದಲ್ಲಿ ನಾವು ನಿರತರಾಗಿದ್ವಿ ಅಂತ ಹೇಳಿದರೆ so we should have a commitment ಅಂತ, ರೆಸ್ಪಾನ್ಸಿಬಿಲಿಟಿ ಅಂತೇಳಿ ಕರೀಲಾಗ್ತದೆ. ಆತ್ಮವಿಶ್ವಾಸವನ್ನು ನೀವು ಛಲಬೇಕು ಶರಣಂಗೆ ಅಂದರೆ ಶರಣನಾಗಿರ್ತಕ್ಕಂಥವನಿಗೆ ಛಲ ಇರಬೇಕು. ಛಲ ಇಲ್ಲ ಅಂತಂದರೆ ಅವನ ಜೀವನದಲ್ಲಿ ನಿಸ್ಸಾರ ಇರ್ತದೆ. ಕೆಲವರು ತಿಳ್ಕೊಂಡಿದ್ದಾರೆ ಆಧ್ಯಾತ್ಮಿಕತೆ ಅಂದರೆ ಏನಂತ ಹೇಳಿದರೆ ಖಿನ್ನತೆಯಿಂದ ಇರ್ತಕ್ಕಂಥದ್ದು, ಏನೋ ಗರಬಡ್ದವರಂತೆ ಇರ್ತಕ್ಕಂಥದ್ದು, ಈ ಜಗತ್ತಿನಲ್ಲಿ ನಾನೇನು ಮಾಡಬೇಕಾಗಿಲ್ಲ ಅಂತಕ್ಕಂತಹ ಒಂದು ಕೀಳಿರಿಮೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಒಂದು ನಿರಾಶಾವಾದವನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಯಾವುದೇ ರೀತಿಯಾಗಿರ್ತಕ್ಕಂಥ ನಿಸ್ತೇಜ ಸ್ಥಿತಿಯನ್ನು ಅನುಭವಿಸ್ತಕ್ಕಂಥ ಒಂದು ಸ್ಥಿತಿಯನ್ನು ಆಧ್ಯಾತ್ಮಿಕ ಅಂತ ಹೇಳಿ ಅನೇಕ ದಾರ್ಶನಿಕರು ತಿಳ್ಕೊಂಡಿದ್ದಾರೆ. ಅದನ್ನು ಶರಣರು ಹೇಳ್ತಾರೆ, ಇದು ಒಂದು ಇಲ್ಯೂಷನ್, ಇದೊಂದು ತಪ್ಪು ಕಲ್ಪನೆ ನಿಮ್ಮದು. ನೀವು ಶರಣನಾಗಿರ್ತೀಯ, ನಿನಗೆ ಛಲ ಬೇಕು. ಯಾವುದಕ್ಕೆ ಅಂತ ಹೇಳಿದ್ರೆ ನೀನು ಪರಸತಿ ಇರ್ಬೋದು, ಪರಧನ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲವನ್ನೂ ನೀನು ಮೆಟ್ಟಿ ನಿಲ್ತಕ್ಕಂತಹ ಒಂದು ತಾಕತ್ತು, ಧೈರ್ಯ ನಿನಗಿರಬೇಕು. ಅಂದರೆ ಅದರ ಅರ್ಥ ಏನಂತಂದರೆ ನೀನು ಈ ಜಗತ್ತಿನೊಳಗಿದ್ದರೂ ಇಲ್ಲದಂತಿರುವ ಸ್ಥಿತಿಯನ್ನು ನೀನು ಅಭ್ಯಾಸ ಮಾಡಬೇಕು. ಅದು ಆತ್ಮವಿಶ್ವಾಸ ಅಂತ ಹೇಳಿದರೆ.
ಆತ್ಮವಿಶ್ವಾಸ ಅಂತ ಹೇಳಿದ್ರೆ ನಾವೊಂದು ಕೆಲಸವನ್ನು ಮಾಡಲಿಕ್ಕೆ ಹೊರಡ್ತೀವಿ ಅಂತೇಳಿ ತಿಳ್ಕೊಳ್ಳಿ, ಅಥವಾ ಒಂದು ಉದ್ಯೋಗ, ವ್ಯವಹಾರ ಅಥವಾ ಸನ್ನಿವೇಶ, ಘಟನೆ ಯಾವುದನ್ನೋ ನಾವು ಎದುರಿಸಲಿಕ್ಕೆ ಹೊರಟಿದ್ದೀವಿ ಅಂತ ತಿಳ್ಕೊಳ್ಳಿ. ಆದರೆ ಅದರ ಅಂತರಂಗದಲ್ಲಿ, ನಮ್ಮ ಅಂತರಂಗದಲ್ಲಿ ಆ ಸಮಸ್ಯೆಗಳನ್ನು ಪರಿಹಾರಾತ್ಮಕವಾಗಿ ಆಲೋಚನೆ ಮಾಡಬೇಕೇ ಹೊರತು ಅದನ್ನು ಸಮಸ್ಯಾತ್ಮಕವಾಗಿ ನೀವು ಆಲೋಚನೆ ಮಾಡಬೇಡಿ ಅನ್ನೋದನ್ನು ಶರಣರು ಹೇಳ್ತಕ್ಕಂಥದ್ದು. ಅಂದರೆ ಬದುಕಿನಿಂದ ವಿಮುಖರಾಗಬಾರ್ದು. ಹಾಗಾಗಿ ಆಧ್ಯಾತ್ಮಿಕತೆಯೂ ಕೇವಲ ಪರಲೋಕದ ಬಗ್ಗೆ ಚಿಂತನೆ ಮಾಡೋದಲ್ಲ. ಹಾಗಾಗಿ ಯಾವುದೋ ಒಂದು ಕಾಣದೇ ಇರತಕ್ಕಂತಹ ಒಂದು ಲೋಕದ ಬಗ್ಗೆ ಚಿಂತನೆ ಮಾಡೋದಲ್ಲ, ನಾವೇನು ವಾಸ್ತವ ಬದುಕಿದೆ. ಅದಕ್ಕೋಸ್ಕರವಾಗಿ ನಿರ್ವಹಣಾ ಶಾಸ್ತ್ರಜ್ಞರು ಹೇಳ್ತಾರೆ, ಬಿ ಇನ್ ಪ್ರೆಸೆಂಟ್ ಅಂತ. ಅಂದರೆ ನೀನು ವರ್ತಮಾನದಲ್ಲಿ ಬದುಕುವಂತಹ ಪ್ರಯತ್ನ ಮಾಡು ಎನ್ನುವುದನ್ನು ನಮಗೆ ನಿರ್ವಹಣಾಶಾಸ್ತ್ರ ಅಥವಾ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಹೇಳ್ತದೆ. ನಮ್ಮ ಶರಣರು ಅದನ್ನೇ ಹೇಳ್ತಾರೆ. ನಮ್ಮ ಶರಣರು ನೀನು ವರ್ತಮಾನದಲ್ಲಿ ಬದುಕಬೇಕೇ ಹೊರತು ಯಾವುದೋ ಭವಿಷ್ಯದಲ್ಲಿ ಏನೋ ಸಿಗ್ತದೆ ಅಂತ ಹೇಳ್ಬಿಟ್ಟು ನೀನು ಚಿಂತನೆ ಮಾಡೋ ಹಾಗಿಲ್ಲ. ವರ್ತಮಾನದಲ್ಲಿ ಬದುಕಬೇಕು, ವರ್ತಮಾನದಲ್ಲಿರ್ತಕ್ಕಂಥ ಜನರೊಡನೆ ಸಹೃದಯವಾಗಿ ನೀನು ವರ್ತಿಸಬೇಕು, ವರ್ತಮಾನದಲ್ಲಿರ್ತಕ್ಕಂತಹ ಎಲ್ಲ ಜೀವಿಗಳ ಬಗ್ಗೆ ದಯಾಪರನಾಗಿರಬೇಕು. ಅಂದರೆ ಸಕಲ ಜೀವಾತ್ಮರಿಗೆ ಲೇಸನು ಬಯಸ್ತಕ್ಕಂತಹ ನೀನು ಮಾಡ್ತಕ್ಕಂಥ ಪ್ರತಿಯೊಂದು ಕರ್ಮಗಳಿರ್ಬೋದು ಅಥವಾ ನಿನ್ನ ಬಿಹೇವಿಯರ್ ಇರ್ಬೋದು, ನಿನ್ನ ವರ್ತನೆಗಳಿರ್ಬೋದು, ಈ ಎಲ್ಲ ವರ್ತನೆಗಳಲ್ಲಿ ಯಾವ ನೈತಿಕ ಪ್ರಜ್ಞೆಯನ್ನು ನೀನು ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಸಕಲ ಜೀವಾತ್ಮರಿಗೆ ಲೇಸನು ಬಯಸ್ತಕ್ಕಂಥ ಒಂದು ಪ್ರಜ್ಞೆಯನ್ನು ನೀನು ಇಟ್ಕೊ ಅಂತೇಳಿ. ಅಂತಹ ಒಂದು it's a great unique value ಅಂತೇಳಿ ನಾವು ಕರಿಬೋದು. ಅಂದರೆ ಸಕಲ ಜೀವಾತ್ಮರಿಗೆ ಲೇಸನು ಬಯಸ್ತಕ್ಕಂಥ, ಸಕಲ ಜೀವಾತ್ಮರಿಗೆ ಲೇಸನು ಬಯಸೋದು ಅಂತಂದರೆ ಏನು? ಈಗ ಎಲ್ಲ ಜೀವಿಗಳ ಬಗ್ಗೆ ನಾವು ದಯಾಪರರಾಗಿರಬೇಕು ಅಥವಾ ಒಳಿತನ್ನು ಬಯಸಬೇಕು. ಹಂಗಂತಂದ್ರೇನು? ಎಲ್ಲವರ ಬಗ್ಗೆ ನಾವು ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆಯನ್ನು ನಾವು ಇಟ್ಕೊಳ್ಬೇಕು. ಬದುಕಿನಲ್ಲಿ ಅನೇಕ ಸಮಸ್ಯೆಗಳು ಬರ್ತದೆ, ಅನೇಕ ರೀತಿಯಾಗಿರ್ತಕ್ಕಂತಹ ನಮ್ಮ ಎದುರಿಗೆ ಘಟನೆಗಳು ಬರ್ತದೆ, ಸನ್ನಿವೇಶಗಳು ಬರ್ತದೆ, ಪ್ರತಿಭಟನೆಗಳು ಬರ್ತದೆ, ಸಂಘರ್ಷ ಬರ್ತದೆ, ಭಿನ್ನಾಭಿಪ್ರಾಯ ಬರ್ತದೆ. ಈಗ ಹಲವಾರು ರೀತಿಯಾಗಿರ್ತಕ್ಕಂತಹ ಇದನ್ನು ನಾವು ಎದುರಿಸಬೇಕಾಗ್ತದೆ. ಬಟ್ ಈ ಎಲ್ಲ ಆಯಾಮಗಳಲ್ಲಿ ಬರ್ತಕ್ಕಂಥ ಎಲ್ಲ ಘಟನೆಗಳಲ್ಲಿಯೂ ಸಹಿತವಾಗಿ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸ್ತಕ್ಕಂಥ. ಹಾಗಾದ್ರೆ ಈ ಘಟನೆಗಳಲ್ಲಿ ಯಾರ್ಯಾರು ಬರ್ತಾರೆ? ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ, ನಮ್ಮನ್ನು ದ್ವೇಷ ಮಾಡೋರು ಬರ್ತಾರೆ, ನಮ್ಮನ್ನು ವಿಮರ್ಶೆ ಮಾಡೋರು ಬರ್ತಾರೆ, ನಮ್ಮನ್ನು ಟೀಕೆ ಮಾಡೋರು ಬರ್ತಾರೆ, ನಮ್ಮನ್ನು ನಿಂದನೆ ಮಾಡೋರು ಬರ್ತಾರೆ, ನಮ್ಮನ್ನು ಕಾಲೆಳೆಯೋರು ಬರ್ತಾರೆ. ಹೀಗೆ ಎಲ್ಲ ಥರದ ಜನಗಳೂ ಸಹಿತವಾಗಿ ನಮಗೆ ಈ ಸಮಾಜದಲ್ಲಿರ್ತಾರೆ ಅನ್ನುವುದನ್ನು ಶರಣರು ಚಿಂತನೆಗಳಲ್ಲಿ ನಾವು ಕಾಣ್ಬೋದು. ಹಾಗಾಗಿ ಇದನ್ನು ನಾವು ಯಾಕೆ ಸಮಾಜಮುಖಿಯ ಚಿಂತನೆ ಅಂತೇಳಿ ಕರಿತೀವಿ ಅಂತಂದರೆ, ಯಾವುದೇ ಪರಿಸ್ಥಿತಿಗಳಿರ್ಬೋದು ಅಥವಾ ಯಾವುದೇ ಸನ್ನಿವೇಶಗಳಿರ್ಬೋದು, ಯಾವುದೇ ಘಟನೆಗಳಿರ್ಬೋದು, ಈ ಘಟನೆಗಳಿಂದ ನೀನು ವಿಮುಖನಾಗಬೇಡ, ಅದು ಭಾಳಷ್ಟು ಮುಖ್ಯ. ಒಂದು ವಚನದಲ್ಲಿ ಹೇಳ್ತಾನೆ, ನೀನು ಕಾಯಿಲೆ ಬಂದರೆ ನೀನು ಅನುಭವಿಸು, ನೀನು ವರಲು, ನೀನು ದುಃಖಿತನಾಗು, ಏನೇ ಆಗು, ಆದರೆ ಆ ಎಲ್ಲ ಸನ್ನಿವೇಶಗಳನ್ನು ಅನುಭವಿಸುವ ತಾಕತ್ತು, ಶಕ್ತಿಯನ್ನು ನೀನು ಪಡ್ಕೊಳ್ಬೇಕು. ಹೇಗೆ ಪಡ್ಕೊಳ್ಬೇಕಾಗ್ತದೆ ಅಂತಂದರೆ, ಆ ಈಶ್ವರಾನುಭೂತಿಯಲ್ಲಿ ಆ ಅರಿವು ಎಂತಕ್ಕಂತಹ, ಅಂದರೆ ಅರಿತರೆ ಶರಣ ಮರತರೆ ಮಾನವ ಅಂತ ಹೇಳ್ತೀವಿ. ಅರಿತರೆ ಶರಣ ಅಂತ ಹೇಳಿದ್ರೆ ಆ ಅರಿವನ್ನು ಮೂಡಿಸ್ಕೊಂಡಾಗ, ಯಾವಾಗ ಸನ್ನಿವೇಶ, ಘಟನೆಗಳನ್ನು, ಪರಿಸ್ಥಿತಿಗಳನ್ನು ನಾವು ಎದುರಿಸ್ತಕ್ಕಂಥ ಒಂದು ತಾಕತ್ತು, ಶಕ್ತಿಯನ್ನು ಈ ಶರಣ ಸಂಸ್ಕೃತಿ, ಶರಣ ಒಂದು ಮೌಲ್ಯಗಳು ನಮಗೆ ನೀಡ್ತಾ ಹೋಗ್ತದೆ. ಹಾಗೆಯೇ ಈ ಶರಣರ ಮುಖ್ಯ ಮೂಲ ಆಶಯ ಅಂತ ಹೇಳಿದರೆ ಜೀವನ್ಮುಖಿಯಾಗಿರ್ತಕ್ಕಂಥದ್ದು ಅಂತೇಳಿ. ಇಲ್ಲಿ ಜೀವನ್ಮುಖಿ ಅಂತ ಹೇಳಿದರೆ ನಾವು ಸಮಾಜದಲ್ಲಿ ಬರ್ತಕ್ಕಂತಹ ಯಾವುದೇ ಪರಿಸ್ಥಿತಿಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಬೇಕು, ಅಥವಾ ಆತ್ಮ ಪ್ರಜ್ಞೆಯನ್ನು ನಾವು ತುಂಬಿಕೊಳ್ಬೇಕು, ಅಥವಾ ಆತ್ಮಸ್ಥೈರ್ಯದಿಂದ ನಾವು ಎದುರಿಸಬೇಕು, ಛಲದಿಂದ ನಾವು ಎದುರಿಸಬೇಕೇ ಹೊರತು ನಾವು ನನ್ನ ಕೈಲಾಗೋದಿಲ್ಲಪ್ಪ, ನಾನು ವೈರಾಗ್ಯ ಪಡ್ಕೊಂಡ್ಬಿಟ್ಟಿದ್ದೀನಿ, ನನಗೆ ದೇವ್ರು ಸಿಕ್ಕಿದ್ದಾನೆ, ಎಲ್ಲ ದೇವ್ರು ನೋಡ್ಕೊಳ್ತಾನೆ, ಸೊ ಇಂತಹ ಒಂದು ಹಣೆ ಬರಹವನ್ನಾಗಲಿ, ಗ್ರಾಚಾರವನ್ನಾಗಲಿ, ಅಥವಾ ಇನ್ಯಾವುದೇ ರೀತಿಯಾಗಿರ್ತಕ್ಕಂತಹ ಸಿದ್ಧಾಂತಗಳನ್ನಾಗಲಿ ಮಧ್ಯ ತರುವುದಿಲ್ಲ ಶರಣರು. ಹಾಗಾಗಿ so we have to be in present ಅಂತ ಅಂದರೆ ವರ್ತಮಾನದಲ್ಲಿ ಬದುಕಿ ವರ್ತಮಾನದಲ್ಲಿ ಯಶಸ್ಸನ್ನು ಸಾಧಿಸುವ ಕಲೆ, ಶಕ್ತಿಯನ್ನು, ಜೀವನದ ಕಲೆಯನ್ನು ಕಲಿಸ್ಕೊಡ್ತಕ್ಕಂಥದ್ದು ಶರಣರು ಅಂತೇಳಿ ನಾವು ಕರಿತೀವಿ. ಹಾಗೆಯೇ ನಾವು ಈಗ ನಮಗೆ ಸಮಸ್ಯೆಗಳು ಬರ್ತದೆ, ಎಲ್ಲ ಬರ್ತದೆ ಅಂತ ತಿಳ್ಕೊಳ್ಳಿ. ನಾವೊಂದು ಶರಣರ ಒಂದು ಕಾಯಕ ತತ್ವವೇ ನಮಗೇನನ್ನು ಕಲಿಸ್ಕೊಡ್ತದೆ? ಇದು ಒಂದು ನೈತಿಕ ಮೌಲ್ಯವನ್ನು ಕಲಿಸ್ಕೊಡ್ತದೆ. ಏನು ನೈತಿಕ ಮೌಲ್ಯವನ್ನು ಕಲಿಸ್ಕೊಡ್ತದೆ? ಕಾಯಕ ತತ್ವ. ನೋಡು, ನೀನು ಉದ್ಯೋಗ ಮಾಡಬೇಕು. ಉದಾಹರಣೆಗೆ ಶರಣ ಸಂಸ್ಕೃತಿಯ ಎಲ್ಲರೂ ಸಹಿತವಾಗಿ ಮಡಿವಾಳ ಮಾಚಿದೇವರು ಇರ್ಬೋದು, ಡೋಹರ ಕಕ್ಕಯ್ಯ ಇರ್ಬೋದು, ಅಥವಾ ಮೂಳಿಗೆ ಮಾರಯ್ಯನರು ಇರ್ಬೋದು, ಅಥವಾ ಇನ್ಯಾವುದೇ ಇರ್ಬೋದು, ಸಂಕವ ಇರ್ಬೋದು, ಎಲ್ಲರೂ ಸಹಿತವಾಗಿ ಅವರದ್ದೇ ಆಗಿರ್ತಕ್ಕಂಥ ಒಂದು ಕಾಯಕದಲ್ಲಿ ನಿರತರಾಗಿರ್ತಾರೆ. ಅಂದರೆ ಇಲ್ಲಿ ಏನನ್ನು ಕಲಿಸ್ಕೊಡ್ತದೆ? ಇಲ್ಲಿ ಆರ್ಥಿಕ ಶಕ್ತಿಯನ್ನು ನಾವು ಯಾವ ರೀತಿಯಲ್ಲಿ ಸಮಾಜವನ್ನು ಕಟ್ಟಬೇಕು ಅಂತೇಳಿ ಕಲಿಸ್ಕೊಡ್ತದೆ ಸ್ನೇಹಿತರೆ. ಈಗ ಸಮಾಜದಲ್ಲಿ ಶರಣರಲ್ಲಿ ಎಲ್ಲ ವರ್ಗದ ಜನರಿದ್ದರು. ಯಾವ ವರ್ಗದ ಜನರಿರಲಿಲ್ಲ? ಅಲ್ಲಿ ಬಟ್ಟೆ ತೊಳಿತಕ್ಕಂಥವ್ರು ಇರ್ಬೋದು, ಅಥವಾ ಸೌದೆ ಹೊಡಿತಕ್ಕಂಥವ್ರು ಇರ್ಬೋದು, ಅಥವಾ ಅಂಬಿಗರ ಚೌಡಯ್ಯನವ್ರನ್ನ ಕಾಣ್ತೀವಿ, ಅಂಬಿಗರ ಚೌಡಯ್ಯನವ್ರು, ಹೀಗೆ ಎಲ್ಲ ವರ್ಗದ ಜನರಿಗೂ ಸಹಿತವಾಗಿ ಅವಕಾಶವನ್ನು ಕಲ್ಪಿಸೋದು. ನಿಮ್ಮ ಉದ್ಯೋಗಗಳನ್ನು ಮಾಡಿ, ನೀವು ವ್ಯವಹಾರವನ್ನು ಮಾಡಿ, ಆ ಉದ್ಯೋಗಗಳಿಂದ ವಿಮುಖರಾಗಬಾರ್ದು. ಇದು ಒಂದು ದೊಡ್ಡ ಆರ್ಥಿಕ ತತ್ವ, ಬೇಸಿಕ್ ಎಕನಾಮಿಕ್ ವ್ಯಾಲ್ಯೂ ಅಂತೇಳಿ ಕರಿತೀವಿ. ಹಾಗೆಯೇ ಈ ನಿನ್ನ ಕೆಲಸವನ್ನು ಮಾಡಬೇಕಾದ್ರೆ ಮಾದರ ಚೆನ್ನಯ್ಯನಿಗೆ ನಾವು ಎಷ್ಟು ಗೌರವವನ್ನು ಕೊಡ್ತೀವೋ, ನಾವು ಅರಸನಿಗೆ ಎಷ್ಟು ಗೌರವವನ್ನು ಕೊಡ್ತೀವೋ ಅಷ್ಟೇ ಗೌರವವನ್ನು ಮಾದರ ಚೆನ್ನಯ್ಯನಿಗೂ ನೀನು ಕೊಡಬೇಕು ಅನ್ನುವ ತತ್ವ, ಅಂದರೆ ಸಮತ್ವದ ಒಂದು ತತ್ವ ಅಂತ ಹೇಳಿದರೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ಈ ಪ್ರತಿಯೊಬ್ಬರಿಗೂ ಸಹಿತವಾಗಿ ಪ್ರೊಫೆಷ್ನಲ್ ಈಕ್ವಾಲಿಟಿ ಅಂತೇಳಿ ಕರಿತೀವಿ. ಅಂತ ಹೇಳಿದರೆ ನಮ್ಮ ಉದ್ಯೋಗ ವ್ಯವಹಾರಗಳಲ್ಲಿ ಯಾವುದು ದೊಡ್ಡ ಉದ್ಯೋಗವೂ ಇಲ್ಲ, ಸಣ್ಣ ಉದ್ಯೋಗವೂ ಇಲ್ಲ, ನಮ್ಮ ಉಪಜೀವನ ಹೌದು. ನಾವು ನಮ್ಮ ಕಾಯಕಗಳನ್ನು ಮಾಡಬೇಕಾದ್ರೆ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಶರಣರು ಬಹಳ ಚೆನ್ನಾಗಿ ಹೇಳ್ತಾರೆ. ಅಂದರೆ ಕಾಯಕದಲ್ಲಿ ನಿರತನಾದೊಡೆ, ನೀನೊಂದು ಪಕ್ಷ ನಿನ್ನ ಕಾಯಕವನ್ನು ಮಾಡ್ತಿದ್ಯಾ ಅಂತ ಹೇಳಿದರೆ ನೀನು ಯಾವುದೇ ಪ್ರಲೋಭಗಳಿಗೆ ಒಳಗಾಗಬಾರ್ದು. ಇವತ್ತೇನು ಮಾಡ್ತಿದೆ, ಲಂಚಗುಳಿತನ ಜಾಸ್ತಿ ಆಗಿದೆ, ಅಥವಾ ಇವತ್ತು ನಮಗೆ ಎಲ್ಲಿ ನೋಡಿದರೂ ಸಹಿತವಾಗಿ ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ, ಸ್ವಜನ ಪಕ್ಷಪಾತ ಜಾಸ್ತಿ ಆಗ್ತಿದೆ, ಅಥವಾ ಅನೇಕ ನಾವು ಅಮಿಷಗಳಿಗೆ ಬದಲಿ ಆಗ್ತಾ ಇದ್ದೀವಿ ನಮ್ಮ ಕಾರ್ಯಗಳನ್ನು ನಿರ್ವಹಿಸಬೇಕಾದ್ರೆ.
ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕಾದ್ರೆ ಇವತ್ತು ಅನೇಕ ಪ್ರಲೋಭಗಳಿಗೆ ನಾವು ಒಳಗಾಗ್ತಿದ್ವಿ. ಆದರೆ ಶರಣರ ಮುಖ್ಯ ಆಶಯ ಅಂತ ಹೇಳಿದ್ರೆ, ನೀನು ಜಂಗಮ ಬರಲಿ ಅಥವಾ ಈಶ್ವರ ಬರಲಿ, ನೀನು ಮಾತಾಡ್ಸೋಕೆ ಹೋಗ್ಬೇಡ ಅಂತ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕಮಿಟ್ಮೆಂಟ್ ಅನ್ನೋ ಶಬ್ದವನ್ನು ನಾವು ಶರಣರಲ್ಲಿ ಕಾಣ್ತೀವಿ. ಇಲ್ಲಿ ಕಮಿಟ್ಮೆಂಟ್ ಅಂದರೆ ನಾವು ಸಂಪೂರ್ಣವಾಗಿ ಆ ಕೆಲಸದಲ್ಲಿ ನಿರತರಾಗಿರಬೇಕು ಅಂತ. ನೀನು ಕಾಯಕದಲ್ಲಿ ನಿರತನಾದೊಡೆ, ನೀನು ಕಾಯಕದಲ್ಲಿ ನಿರತನಾಗಿರಬೇಕು ಅಂತ ಹೇಳಿದರೆ ಸೊ ನೀನು ಅದರಲ್ಲಿ ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟನ್ನು ತೋರಿಸ್ಬೇಕು ಅಂತೇಳಿ. ಇದು ಸಾಮಾನ್ಯವಾಗಿ ನಾವು ಮ್ಯಾನೇಜ್ಮೆಂಟ್ ಸಿಸ್ಟಮಲ್ಲಿ ಹೇಳ್ತೀವಿ. ಗುರಿಯನ್ನು ತಲುಪುವುದಕ್ಕಿಂತ ಗುರಿಯನ್ನು ತಲುಪಲಿಕ್ಕೆ ನಾವು ಅನೇಕ ಮಾರ್ಗವನ್ನು ನಾವು ಹುಡ್ಕೊಂಡಿರ್ತೀವಿ ಅಥವಾ ಸ್ಟ್ರಾಟಜೀಸನ್ನು ನಾವು ಹುಡ್ಕೊಂಡಿರ್ತೀವಿ. ಆ ಗುರಿಯನ್ನು ತಲುಪುವ ದಾರಿಯಲ್ಲಿ ನಾವೇನು ಸಾಹಸ, ಸಾಧನೆ, ಛಲ ಮತ್ತು ಶ್ರದ್ಧೆಯನ್ನು ನಾವು ಬಳಸ್ಕೊಂಡು ಒಂದು ಕಾಯಕವನ್ನು ಮಾಡ್ತೀವಿ. So you have to enjoy that one ಅಂತೇಳಿ. ಅಂದರೆ ಕಾಯಕವನ್ನು ಮಾಡುವುದನ್ನು ನೀನು ಆನಂದವಾಗಿ ಮಾಡು, ಬದ್ಧತೆಯಿಂದ ಮಾಡು. ಹಾಗೆಯೇ ಇಲ್ಲಿ ನಾವು ಬೇರೆ ದರ್ಶನಗಳಲ್ಲಿ ಅಥವಾ ಬೇರೆ ಪರಂಪರೆಗಳಲ್ಲಿ ನಾವೇನು ಕಾಣ್ತೀವಿ ಅಂತ ಹೇಳಿದರೆ ಅಲ್ಲಿ ನಾವು ಬದ್ಧತೆಯನ್ನು ಕಾಣೋದಿಲ್ಲ, ವಿಮುಖತೆಯನ್ನು ಕಾಣ್ತೀವಿ. ಅಂದರೆ ಈ ಎಲ್ಲ ಕರ್ಮಗಳಿಂದ ವಿಮುಖರಾಗ್ತಕ್ಕಂಥದ್ದು ಅಥವಾ ಸಮಾಜದಿಂದ ವಿಮುಖರಾಗ್ತಕ್ಕಂಥದ್ದು ಅಥವಾ ನಾವು ಜೀವನದಿಂದ ವಿಮುಖರಾಗ್ತಕ್ಕಂಥದ್ದನ್ನು ಅದು ಕಲಿಸ್ಕೊಡ್ತದೆ. ಆದರೆ ಶರಣ ಸಂಸ್ಕೃತಿ ಏನಿದೆ ಅದು ಕಾಯಕ ಅನ್ನತತ್ವವನ್ನು ಅದು ಕಲಿಸ್ಕೊಡ್ತದೆ. ನೀನು ಬದುಕಿರಬೇಕಾ, ನಿನ್ನ ಜೀವನವನ್ನು ನಡೆಸಬೇಕಾ, ಆದರೆ ನಿನ್ನ ಜೀವನವನ್ನು ನಡೆಸಬೇಕು ಅಂತ ಹೇಳಿದರೆ ಮೊದಲು ಒಂದು ಉದ್ಯೋಗ ಮಾಡು ಅಂತ ಹೇಳ್ತದೆ, ಒಂದು ವ್ಯವಹಾರ ಮಾಡು ಅಂತ ಹೇಳ್ತದೆ. ಆದರೆ ನೀನು ಉದ್ಯೋಗ ಮಾಡಬೇಕಾದ್ರೆ, ವ್ಯವಹಾರ ಮಾಡಬೇಕಾದ್ರೆ ನೀನು ಯಾವುದೇ ರೀತಿಯ ಆಸೆ ಅಮಿಷಗಳಿಗೆ ಒಳಗಾಗಬಾರ್ದು. ಆದರೆ ಆಶಯಗಳನ್ನು ಹೊಂದಿರಬೇಕು. ಆ ಕಾರ್ಯವನ್ನು ಮಾಡಬೇಕಾದ್ರೆ ತೃಪ್ತಿಯಿಂದ ನೀನು ಆ ಕಾರ್ಯವನ್ನು ಮಾಡಬೇಕು. ಅದು ಭಾಳಷ್ಟು ಮುಖ್ಯ. That is called as a commitment. ನೀನು ಒಂದು ಕೆಲಸ ಮಾಡ್ತಿದ್ಯಾ ಅಂದರೆ ಇದನ್ನು ಮಾಡಬೇಕಪ್ಪ, ಇದು ನನ್ನ ಹಣೆಬರಹಪ್ಪ, ನನ್ನ ಗ್ರಾಚಾರಪ್ಪ ಅಂತೇಳಿ ನೀನು ಮಾಡೋಂಗಿಲ್ಲ. So you have to enjoy that work. ನೀನೇನು ಅಗಸನಾಗಿದೆಯಾ, ಬಟ್ಟೆ ತೊಳಿತಿದ್ಯಾ? ಹಾಗಾಗಿ ಮಡಿವಾಳ ಮಾಚಿದೇವರು ಬಹಳ ಪ್ರೀತಿಯಿಂದ ಅವರು ತಮ್ಮ ಕಾರ್ಯವನ್ನು ಮಾಡ್ತಿದ್ದು. ಡೋಹರ ಕಕ್ಕನವರು ಪ್ರೀತಿಯಿಂದ ಮಾಡ್ತಿದ್ದು. ಮೂಳಿಗೆ ಮಾರಯ್ಯನವರು ಬಹುಶಃ ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ, ಕಾಶ್ಮೀರದ ರಾಜನಾಗಿರ್ತಕ್ಕಂಥವನು ಮೂಳಿಗೆ ಮಾರಯ್ಯ ಮತ್ತು ಮಹಾದೇವಿ ಅವರಿಬ್ಬರೂ ಸಹಿತವಾಗಿ ಮಹಾರಾಣಿ ಆಗಿದ್ದಂಥವರು, ಮಹಾರಾಜ ಆಗಿದ್ದಂಥವರು ಇಲ್ಲಿ ಬಂದು ಶರಣರಾಗಿ ಕಟ್ಟಿಗೆ ಒಡೆಯ ಕಾಯಕದಲ್ಲಿ ನಿರತರಾಗಿದ್ದು. ಅಂದರೆ ತಾವು ಮಾಡುವ ಕಾಯಕವನ್ನು ಸೊ ಅಲ್ಲಿ ಇಂಟ್ರೆಸ್ಟ್ ಅಂತ ಹೇಳಿ ಕರಿತೀವಿ. ಒಂದು ಕಾಯಕ ಮಾಡಬೇಕಾದ್ರೆ, ಒಂದು ಉದ್ಯೋಗ ಮಾಡಬೇಕಾದ್ರೆ ನಾವು ಯಶಸ್ಸನ್ನು ಗಳಿಸಬೇಕು ಅಂತ ಹೇಳಿದರೆ ಇಂಟ್ರೆಸ್ಟ್ is very important. ಆಸಕ್ತಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಗೆ ಆಸಕ್ತಿನೇ ಇಲ್ಲ, ಒಂದು ಕಾಯಕ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ನಾವು ಹೇಗೆ ಮಾಡ್ತೀವಿ ಹೇಳಿ ನೋಡೋಣ, ನಾವು ಮಾಡಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಬಟ್ ಆ ಕಾರ್ಯದಲ್ಲಿ ನಾವು ಯಶಸ್ಸು ಗಳಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಕಾರ್ಯವನ್ನು, ಒಂದು ಉದ್ಯೋಗವನ್ನು, ಒಂದು ವ್ಯವಹಾರವನ್ನು ನಾವು ಮಾಡಬೇಕಾದ್ರೆ ನಾವು ಯಶಸ್ವಿ ಪ್ರಜ್ಞೆ ಅಂತ ಹೇಳಿ ನಾವು ಕರಿತೀವಿ, ಸಕ್ಸಸ್ ಕಾನ್ಷಿಯಸ್ನೆಸ್ ಅಂತ ಹೇಳಿ ಕರಿತೀವಿ. ಆ ಯಶಸ್ವಿ ಪ್ರಜ್ಞೆ ಬರಬೇಕಂತ ಹೇಳಿದರೆ ಒಂದು ಕಮಿಟ್ಮೆಂಟ್, ಇನ್ನೊಂದು ಕಂಟೆಂಟ್ಮೆಂಟ್ ಅಂತ ಹೇಳಿ ನಾವು ಕರಿತೀವಿ. ಕಮಿಟ್ಮೆಂಟ್ ಬದ್ಧತೆ ಅಥವಾ ಶ್ರದ್ಧೆನೂ ಮುಖ್ಯ. ಆ ಶ್ರದ್ಧೆಯ ಜೊತೆಗೆ ಕಂಟೆಂಟ್ಮೆಂಟ್, ತೃಪ್ತಿಯಿಂದ ಮಾಡ್ತಕ್ಕಂಥದ್ದು. ಗುರಿ ತಲುಪಿದಾಗ ಆಗುವ ಸಂತೋಷಕ್ಕಿಂತ ಗುರಿ ಮುಟ್ಟುವ ಮಾರ್ಗದಲ್ಲಿ ನಾವು ಅನೇಕ ಸ್ಟ್ರಾಟಜೀಸನ್ನು ರೂಪಿಸ್ಕೊಳ್ತೀವಿ. ನಮ್ಮ ಯಶಸ್ಸಿಗೋಸ್ಕರವಾಗಿ ನಾವು ಅನೇಕ ತಂತ್ರಗಳನ್ನು ರೂಪಿಸ್ಕೊಳ್ತೀವಿ, ನಮ್ಮದೇ ಆಗಿರ್ತಕ್ಕಂಥ ಟೆಕ್ನಾಲಜಿಯನ್ನು ಬಳಸ್ಕೊಳ್ತೀವಿ, ನಮ್ಮದೇ ಆಗಿರ್ತಕ್ಕಂಥ ಅನೇಕ ವಿಧದ ಸಂಪನ್ಮೂಲಗಳನ್ನ ಬಳಸ್ಕೊಳ್ತೀವಿ, ಅನೇಕ ವ್ಯಕ್ತಿಗಳೊಟ್ಟಿಗೆ ನಾವು ಕಾರ್ಯಗಳನ್ನು ನಿರ್ವಹಿಸ್ತೀವಿ. ಆ ಕಾರ್ಯವನ್ನು ನಿರ್ವಹಿಸಬೇಕಾದ್ರೆ ಆ ವ್ಯಕ್ತಿಗಳ ಜೊತೆಯಲ್ಲಿ ನಾವು ಆನಂದದ ಅನುಭೂತಿಯನ್ನು ಮಾಡ್ಕೊಳ್ಬೇಕು. ಅದಕ್ಕೆ ಹೇಳಲಾಗ್ತದೆ ಅರಿವೇ ಗುರು ಅನ್ನುವ ಮಾತನ್ನು ಹೇಳ. ಅರಿವು ಅಂತ ಹೇಳಿದರೆ ಆ ಒಂದು ಜ್ಞಾನದ ಚಿಂತನ, ಮಂಥನ, ಅನುಭವ ಅಂತ ಹೇಳಿ ಕರಿತೀವಿ. ಯಾವುದೇ ಧರ್ಮ ತಾನು ನಿಂತಿರ್ತಕ್ಕಂಥದ್ದು ಒಂದು ಚಿಂತನೆಯ ಆಧಾರದ ಮೇಲೆ ನಿಂತಿರ್ತದೆ, ಅನುಭವದ ಆಧಾರದ ಮೇಲೆ ನಿಂತಿರ್ತದೆ, ಭಾವಿಸುವುದ ಆಧಾರದ ಮೇಲೆ ನಿಂತಿರ್ತದೆ, ಆಚಾರದ ಆಧಾರದ ಮೇಲೆ ನಿಂತಿರ್ತದೆ. ಹಾಗಾಗಿ ಒಂದು ಈ ಶರಣ ಸಂಸ್ಕೃತಿ ನಿಂತಿರ್ತಕ್ಕಂಥದ್ದು ಸಹಿತವಾಗಿ ಜ್ಞಾನ, ಅನುಭವ, ಆಚಾರ ಮತ್ತು ಅನುಭವದ ಆಧಾರವೇ ಅಂತೇಳಿ ನಾವು ಅದರ ಸಹಿತ ಕರಿತೀವಿ. ಹಾಗಾಗಿ ಈ ಕಾರ್ಯವನ್ನು ಮಾಡಬೇಕಾದ್ರೆ ಅದು ಕ್ರಿಯಾಶೀಲತೆಯನ್ನು ಹೊಂದಿರಬೇಕು ಎನ್ನುವ ಮಾತನ್ನು ಶರಣರು ಹೇಳ್ತಾರೆ. ಒಂದು ಕಾಯಕ ಮಾಡಬೇಕು ಅಂತ ಹೇಳಿದರೆ ಒಂದು ಶ್ರದ್ಧೆ ಇರಬೇಕು, ಕಮಿಟ್ಮೆಂಟ್ ಇರಬೇಕು, ಕ್ರಿಯಾಶೀಲತೆ ಇರಬೇಕು. ಕ್ರಿಯಾಶೀಲತೆ ಅಂದರೆ ಏನೋ ಮಾಡಬೇಕಪ್ಪ ನಾವು ಮಾಡ್ತೀನಿ ಅಂತ ಅಲ್ಲ, ಒಂದು ಶ್ರದ್ಧೆ, ಕಮಿಟ್ಮೆಂಟ್ ಜೊತೆಗೆ ಅದರಲ್ಲಿ ಕ್ರಿಯಾಶೀಲತೆ, ಮೂಢನಂಬಿಕೆಯಿಂದ ಮಾಡೋದಲ್ಲ. ಅದು ಭಾಳ ಶರಣರ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಕಾಯಕ ತತ್ವ ಅಂತ ಹೇಳಿದರೆ, ಅಥವಾ ಬಿಹೇವಿಯರಲ್ ಮೆಥಡ್ ಅಂದರೆ ವರ್ತನೆಗಳು ಅಂತ ಹೇಳಿದರೆ ಕ್ರಿಯಾಶೀಲತೆಯನ್ನು ಪಡ್ಕೊಳ್ತಕ್ಕಂಥದ್ದು. ಕ್ರಿಯಾಶೀಲತೆ ಅಂತ ಹೇಳಿದರೆ ವೈಜ್ಞಾನಿಕವಾಗಿರ್ತಕ್ಕಂಥ ಚಿಂತನೆ, ಪಾಸಿಟಿವ್ ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ಚಿಂತನೆ, ಹಾಗೆ ಪಾಸಿಬಿಲಿಟಿ ಥಿಂಕಿಂಗ್ ಅಂದರೆ ಸಾಧ್ಯತೆಯ ಚಿಂತನೆ, ಹಾಗೆಯೇ ನಾವು ಅದನ್ನು ಒಂದು ರೀತಿಯಲ್ಲಿ ವಿವೇಚನಾತ್ಮಕವಾಗಿ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಶರಣರು ನಮಗೆ ಕೊಟ್ಟು ಹೋದಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನು ನಾವೆಲ್ಲೋ ಒಂದು ಕಡೆಯಲ್ಲಿ ಅದನ್ನು ಅಧ್ಯಯನ ಮಾಡ್ತಿಲ್ಲ, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಿಲ್ಲ ಅಂತೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ಆ ಕ್ರಿಯಾಶೀಲತೆ ಇದೆಯಲ್ಲ, ಆ ಕ್ರಿಯಾಶೀಲತೆಯು ವೈಜ್ಞಾನಿಕವಾಗಿ ನೀನು ಆಲೋಚನೆ ಮಾಡು ಎನ್ನುವುದನ್ನು ಅದು ತಿಳಿಸ್ಕೊಡ್ತದೆ. ಶರಣರು ಯಾವಾಗಲೂ ಸಹಿತವಾಗಿ ಕಂದಾಚಾರಗಳನ್ನು ವಿರೋಧಿಸಿದಂಥವ್ರು. ನಮ್ಮ ಮನಸ್ಸೇನಿದೆ ಸಾಂಪ್ರದಾಯಿಕವಾಗಿ ಆಲೋಚನೆ ಮಾಡಬೇಡ, ನೀನು ವೈಜ್ಞಾನಿಕವಾಗಿ ಆಲೋಚನೆ ಮಾಡು, ನೀನು ಯಾವಾಗಲೂ ಪ್ರಗತಿಪರನಾಗಿ ಆಲೋಚನೆ ಮಾಡು ಅಂತಕ್ಕಂಥ ಒಂದು ಚಿಂತನೆಯನ್ನು ಅವರು ಕಲಿಸ್ಕೊಟ್ಟೋದ್ರು. ಏನೋ ಅಪ್ಪ ಹಾಕಿದ ಆಲದ ಮರ ಅಂತ ಹೇಳ್ಬಿಟ್ಟು ನಾವು ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಬರೋದಲ್ಲ. ನೀನು you think in different way ಅಂತ ಅಂದರೆ ನೀನು ವಿಭಿನ್ನವಾಗಿ ಆಲೋಚನೆ ಮಾಡೋದನ್ನು ಕಲ್ತ್ಕೋ. ನೀನು ಬೇರೆಯವ್ರು ಏನು ಯೋಚನೆ ಮಾಡ್ತಾರೆ, ನಾನು ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತೀರಿ. ಶರಣರು ಆಗಲ್ಲ ಯೋಚನೆ ಮಾಡೋದು. ನೀನು ವಿಭಿನ್ನವಾಗಿ ಆಲೋಚನೆ ಮಾಡು. ದೇವರಂದ್ರೇನು, ಅಥವಾ ದೇವರ ಅಸ್ತಿತ್ವ ಹೇಗಿರ್ತದೆ, ನಿರಾಕಾರನ ಅಸ್ತಿತ್ವ ಹೇಗಿರ್ತದೆ, ಅಥವಾ ನಿರಹಂಕಾರನ ಅಸ್ತಿತ್ವ ಹೇಗಿರ್ತದೆ, ಅಥವಾ ನಿರ್ವಿಕಾರನ ಅಸ್ತಿತ್ವ ಹೇಗಿರ್ತದೆ, ಆ ಹೊಸ ಚಿಂತನೆಯನ್ನು ನೀನು ಮಾಡು. ಅನುಭವ ಮಂಟಪ ಕಲಿಸ್ಕೊಟ್ಟಿದ್ದೇ ಕ್ರಿಯಾಶೀಲತೆಯನ್ನು ಕಲಿಸ್ಕೊಟ್ಟಿದೆ. ಅಲ್ಲಿ ನಮ್ಮ ಮನಸ್ಸನ್ನು ಜಡ ಸಂಸ್ಕೃತಿಯಾಗಿ, ಜಡ ಭರತನಾಗಿ ಚಿಂತನೆ ಮಾಡೋದಲ್ಲ, ನೀನು ವೈಜ್ಞಾನಿಕವಾಗಿ ಚಿಂತನೆ ಮಾಡು, ವಿಭಿನ್ನವಾಗಿ ಚಿಂತನೆ ಮಾಡು, ಯಾರೋ ಚಿಂತನೆಗಳನ್ನು ನಿನ್ನ ಮೇಲೆ ಹೇರ್ಕೊಳ್ಬೇಡ.
ಇದು ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಬೇರೆಯವರ ಚಿಂತನೆಗಳನ್ನು, ಬೇರೆಯವರ ಆಲೋಚನೆಗಳ ಅಥವಾ ಬೇರೆಯವರ ಸಿದ್ಧಾಂತಗಳಂತೆ ನೀನು ನಡೆಸ್ಬೇಡ. ಶರಣರ ಒಂದು ದೊಡ್ಡ ಪರಿಕಲ್ಪನೆ ಅಂದರೆ ಸ್ವಾತಂತ್ರ್ಯ. ನಾವು ದೇವರನ್ನು ಪೂಜಿಸುವುದಿರ್ಬೋದು, ಕಾಯಕವನ್ನು ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ನಮ್ಮ ಬದುಕಿನ ಮೌಲ್ಯಗಳನ್ನು ನಾವು ಒಪ್ಕೊಳ್ತಕ್ಕಂಥ, ನೀವೆಲ್ಲರೂ ಸ್ವತಂತ್ರರೇ ಅಂತ ಹೇಳ್ಬಿಟ್ಟು ಆ ಸ್ವಾತಂತ್ರ್ಯವನ್ನು ಕಲಿಸಿಕೊಟ್ಟಂಥ ಸಂಸ್ಕೃತಿ ಅಂತ ಹೇಳಿದರೆ ನಮಗೆ ಶರಣ ಸಂಸ್ಕೃತಿ. ಆದರೆ ನಾವು ಎಲ್ಲೋ ಒಂದು ಕಡೆಯಲ್ಲಿ ನೀವು ಶರಣ ಸಂಸ್ಕೃತಿಯೆಲ್ಲ ಈ ಒಂದು ಜನರ ಕಂದಾಚಾರಗಳನ್ನು ವಿರೋಧಿಸ್ತಾರೆ. ನೋಡಿ, ನೀವು ದೇವರನ್ನು ಇಬ್ಬರು ಮೂವರು ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡ ಅಂತೇಳಿ BASAVANNA ವರು ಹೇಳ್ತಾರೆ. ದೇವನೊಬ್ಬನೇ ಜಗಕ್ಕೆ ಕರ್ತಾರನ ಕಂಬ ಅಂದರೆ ಇದು ಒಂದು ರೀತಿಯಾಗಿರ್ತಕ್ಕಂಥ ದೇವರು ಒಬ್ಬನೇ ಇರ್ತಕ್ಕಂಥವನು. ನೀವು BASAVANNA ವರು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ. ಏನಂತ ಹೇಳಿದರೆ, ನಾವೇನು ಮಾಡ್ತೀವಿ ಅಂತ ಹೇಳಿದರೆ ದೇವರಿಗೆ ಅನೇಕ ರೀತಿಯಾಗಿರ್ತಕ್ಕಂತಹ ಅರ್ಪಣೆಗಳನ್ನು ನಾವು ಮಾಡ್ತೀವಿ. ಇಲ್ಲಿ ಅರ್ಪಣೆಗಳು ಅಂತ ಹೇಳಿದರೆ ನಾವು ಕುರಿ ಇರ್ಬೋದು, ಕೋಳಿ ಇರ್ಬೋದು, ಅಥವಾ ಇನ್ನೂ ಅನೇಕ ರೀತಿಯಾಗಿರ್ತಕ್ಕಂಥ ಬಲಿಗಳನ್ನು ನಾವು ಮಾಡ್ತೀವಿ. BASAVANNA ವರು ಬಹಳ ಪ್ರೀತಿಯಿಂದಲೇ ಹೇಳ್ತಾರೆ. ಏನಂತ ಹೇಳಿದರೆ, ಯಾವುದೇ ಒಬ್ಬ ಪರಮಾತ್ಮನಾಗಿರ್ತಕ್ಕಂಥವನು, ಅವನು ಅಜನ್ಮನಾಗಿರ್ತಕ್ಕಂಥವನು, ಅಭೋಕ್ತನಾಗಿರ್ತಕ್ಕಂಥವನು, ಅಥವಾ ಅವನು ಮೃತ್ಯುಂಜಯನಾಗಿರ್ತಕ್ಕಂಥವನು, ಸರ್ವಶಕ್ತಿವಂತನಾಗಿರ್ತಕ್ಕಂಥವನು ಭಗವಂತ ನಮ್ಮ ಮನುಷ್ಯರಿಂದ ಹೇಗೆ ಬೇಡಲಿಕ್ಕೆ ಸಾಧ್ಯ ಎನ್ನುವರು. ಅದಕ್ಕೋಸ್ಕರವಾಗಿ ಬೇಡುವ ದೇವರುಗಳನ್ನು, ತಿರಿಯುವ ದೇವರುಗಳನ್ನು, ಕಷ್ಟ ಬಂದಾಗ ಉಳುವ ದೇವರುಗಳನ್ನು ನೀನು ನಂಬಬೇಡ ಎನ್ನುವ ಮಾತನ್ನು BASAVANNA ವರು ಹೇಳ್ತಾರೆ. ಅಂದರೆ ಮಾರಿ ಮಸಣಿಯ ಅಥವಾ ಇನ್ಯಾವುದೇ ದೇವರುಗಳು ನಮ್ಮಿಂದ ಏನನ್ನು ಬಯಸ್ತದೆ? ಎಲ್ಲವೂ ನಮ್ಮಿಂದ ಬಯಸ್ತದೆ. ಆದರೆ ಭಗವಂತನಾಗಿರ್ತಕ್ಕಂಥವನು, ಈಶ್ವರನಾಗಿರ್ತಕ್ಕಂಥವನು, ಸದಾಶಿವನಾಗಿರ್ತಕ್ಕಂಥವನು ಅವನು ಬೇಡುವ ದೇವರಲ್ಲ, ಕೊಡುವ ದೇವರಾಗಿದ್ದಾನೆ. ಹಾಗಾಗಿನ ಆ ಕೊಡುವ ದೇವರನ್ನು, ನೀಡುವ ದೇವರನ್ನು, ವರದಾನದ ದೇವರನ್ನು ಅಥವಾ ಸರ್ವಜ್ಞ ಸರ್ವಶಕ್ತಿವಂತನಾಗಿರ್ತಕ್ಕಂಥ ದೇವರನ್ನು ನೀವು ಅವನನ್ನು ಯಾವ ಮಟ್ಟಕ್ಕೆ ಇಳಿಸಿದಿರಿ ಅಂತ ಹೇಳಿದ್ರೆ, ಅವನನ್ನು ಬೇಡುವ, ತಿರಿದು ತಿಂತಕ್ಕಂತಹ ಅಥವಾ ಈ ಪ್ರಾಣಿಗಳಿಗೆ ಹಿಂಸೆ ಮಾಡ್ತಕ್ಕಂತಹ ದೇವರುಗಳ ಬಗ್ಗೆ ಹೇಳ್ತೀರಿ. ನೋಡಿ, ಇದು ಒಂದು ದೊಡ್ಡ ನೈತಿಕ ಪ್ರಜ್ಞೆ. ನೋಡಿ, ಸಕಲ ಜೀವಾತ್ಮರಿಗೆ ಲೇಸನ ಬಯಸ್ತಕ್ಕಂಥ ಎನ್ನುವ ಪರಿಕಲ್ಪನೆ ಇರ್ತದೆಯಲ್ಲ, ಇದು ಯಾವುದೇ ರೀತಿಯಾಗಿರ್ತಕ್ಕಂತಹ ಶರಣ ಸಂಸ್ಕೃತಿಯು ಈ ಪ್ರಾಣಿಗಳನ್ನು ಬಲಿ ಕೊಡುವುದನ್ನು ವಿರೋಧಿಸ್ತಕ್ಕಂಥ ಒಂದು ಬಹುದೊಡ್ಡ ಚಿಂತನೆ, ಬಹುದೊಡ್ಡ ಮೌಲ್ಯವನ್ನು ನಾವು ಶರಣರಲ್ಲಿ ಇವತ್ತು ಕಾಣ್ತೀವಿ. ಹಾಗಾಗಿನ ಈ ಅನೇಕ ದೇವರುಗಳೇನಿದೆ ಅದು ನಿಮ್ಮನ್ನು ನಿಮ್ಮಿಂದ ಅವರು ಆ ದೇವರುಗಳು ನಿಮ್ಮಿಂದ ಆಶಿಸ್ತದೆ. ಹಾಗೆಯೇ ಕೆಲಸರು ಏನು ಮಾಡ್ತದೆ, ನಿಮ್ಮನ್ನು ಎದುರಿಸುವ ಬೆದರಿಸುವ ದೇವರುಗಳನ್ನ ನೀವು ಕಾಣ್ತಾ ಹೋಗ್ತೀವಿ. ಹಾಗಾಗಿನ ಆ ನಮ್ಮ ಅಜಾತ ಪವಿತ್ರನೊಬ್ಬನೇ ನಮ್ಮ ಕೂಡಲ ಸಂಗಮ ದೇವ. ನಮ್ಮ ಕೂಡಲ ಸಂಗಮ ದೇವ ಎಂಥವನು ಅಂತ ಹೇಳಿದ್ರೆ ಅಜಾತ ಪವಿತ್ರನು ಎನ್ನುವ ಮಾತನ್ನು ಅವರು ಹೇಳ್ತಾ ಹೋಗ್ತಾರೆ ಸ್ನೇಹಿತರೆ. ಹೀಗೆ ನಾವು ಆ ಕ್ರಿಯಾಶೀಲತೆಯನ್ನು ಕಾಯಕದಲ್ಲಿ ಅವರು ವಿಶೇಷವಾಗಿ ನಮ್ಮೆಲ್ಲರಿಗೂ ಬೋಧಿಸಿದ್ದನ್ನು, ಶರಣರ ಪರಿಕಲ್ಪನೆಯನ್ನು ಬೋಧಿಸಿದ್ದನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ಹಾಗಾಗಿ ಈ ಶರಣರು ಬೋಧಿಸಿದಂತಹ ಕ್ರಿಯಾಶೀಲತೆಯ ತತ್ವ ಅಂತ ಹೇಳಿದ್ರೆ ಒಂದು ಕಮಿಟ್ಮೆಂಟ್, ಇನ್ನೊಂದು ರೆಸ್ಪಾನ್ಸಿಬಿಲಿಟಿ. ರೆಸ್ಪಾನ್ಸಿಬಿಲಿಟಿ ಭಾಳಷ್ಟು ಮುಖ್ಯ ಅಂತ ಹೇಳಿದರೆ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಅಂತೇಳಿ ಕರಿತೀವಿ. ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆಗಿರ್ತಕ್ಕಂಥ ಜವಾಬ್ದಾರಿಗಳಿರ್ತದೆ. ಆ ಜವಾಬ್ದಾರಿಗಳನ್ನು ಬಿಟ್ಟು ಅವನು ಕಾರ್ಯವನ್ನು ನಿರ್ವಹಿಸಬಾರ್ದು. ಅವನಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯವನ್ನು ಜವಾಬ್ದಾರಿಯಿಂದ ಅವನು ನಿರ್ವಹಿಸಬೇಕು ಅನ್ನುವುದನ್ನು ಶರಣರು ನಮಗೆ ಕೊಟ್ಟು ಹೋಗಿರ್ತಕ್ಕಂಥ ಬಹಳ ದೊಡ್ಡ ಮೌಲ್ಯ ಸ್ನೇಹಿತರೆ. ಹಾಗಾಗಿ ನಾವು ಇವತ್ತು ಏನು ದೊಡ್ಡ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತೇಳಿ ಹೇಳ್ತೀವಿ, ಅದು ಶರಣ ಸಂಸ್ಕೃತಿಯಲ್ಲೇ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆಯಲ್ಲಿ ಮಿಸ್ಸಿಂಗ್ ಲಿಂಕ್ ಅಂತ ಕರಿತೀವಿ ನಾವು, ಅದನ್ನು ಕಳಚಿದಂಥ ಕೊಂಡಿಯಾಗಿ ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಇನ್ನು ನಾವು ಈ ಶರಣರ ಒಂದು ಚಿಂತನೆಗಳನ್ನು, ಹಾಗೆಯೇ ಶರಣರ ಮೌಲ್ಯಗಳನ್ನು, ನಾವು ಆ ಕ್ರಿಯಾಶೀಲ ಸಂಸ್ಕೃತಿಯನ್ನು ನಾವು ಅಧ್ಯಯನ ಮಾಡೋಣ, ಅಧ್ಯಾಪನ ಮಾಡೋಣ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಶರಣ ಸಂಸ್ಕೃತಿಯ ಆಧಾರದ ಮೇಲೆ ನಮ್ಮ ಬದುಕನ್ನು ಕಟ್ಕೊಳ್ಳೋಣ ಅಂತ ಹೇಳ್ತಾನೆ ಎಲ್ಲ BASAVA TV ವೀಕ್ಷಕರಿಗೆ, ವಾಹಿನಿಯ ವೀಕ್ಷಕರಿಗೆ ಶರಣ ಶರಣಾರ್ಥಿಗಳು. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.